का स्पर्शन, सत्य का स्पर्शन क्षीण हो, क्षीण हो संस्कार अंतर ज्ञान के द्वारा। साक्षात्कार प्रेक्षा ज्ञान के द्वारा। दोनों हाथ को मालिश कीजिए, 3 बार मालिश कीजिए आंखों के लिए। दोनों हाथ ऊपर लेके जाकर नीचे लेके आइए, दोनों हाथ आगे रखिए। जीभ को बाहर निकालकर पेट के नाभि के अंदर खींचते वायु बाहर निकालिए। आंखें कोमलता से बंद रहे। स्वप्न हो, स्वप्न हो साकार इस अभियान। 2 ಸ್ಥಿತಿ, 3 ಸ್ಥಿತಿ, 4 ಸ್ಥಿತಿ, 5 ಸ್ಥಿತಿ, 6 ಸ್ಥಿತಿ, 7 ಸ್ಥಿತಿ, 8 ಸ್ಥಿತಿ, 9 ಸ್ಥಿತಿ, 10 ಸ್ಥಿತಿ. ಸ್ಥಿತಿ ದುಬಾರಿ. ಸ್ಥಿತಿ ಅಂತಿಮ. ಇವಾಗ ಕತ್ತು ಮೇಲೆ ಹೋಗ್ಬೇಕು, ಈಗ ಮೇಘ ಸ್ಥಿತಿ ಬರಬೇಕು. 2 ಸ್ಥಿತಿ, 3 ಸ್ಥಿತಿ, 4 ಸ್ಥಿತಿ, 5 ಸ್ಥಿತಿ, 6 ಸ್ಥಿತಿ, 7 ಸ್ಥಿತಿ, 8 ಸ್ಥಿತಿ, 9 ಸ್ಥಿತಿ, 10 ಸ್ಥಿತಿ. ರಿಲ್ಯಾಕ್ಸ್. ಸ್ಥಿತಿ, ವಿಶ್ರಾಮ್. ಸ್ಲೋ ಆಗಿ ತಟ್ಟಿ.
धीरे धीरे कीजिए। अब स्पीड बढ़ाइए। स्थिति, दोबारा और ऊपर लेके आइए, और ऊपर लेके आइए। जितने ऊपर लेके जाएंगे उतनी अंगुली को ऊर्जा मिलेगी। स्थिति, अंतिम। 1, 2, 3, 4, 5, 6, 7, 8, 9, 10। ಸ್ಥಿತಿ। ಓಂ ಸೂರ್ಯ ದೇವಾಯ। मैं बोलूंगा, फिर बाद में बोलूंगा।
भारत की और भारतीय संस्कृति की योग की विशेष पहचान आज से नहीं, प्राचीन समय से ही चली आ रही है। चाहे हम वेद को उठाकर पढ़ लें, चाहे पुराण, चाहे उपनिषद, चाहे जैन आगम, चाहे बौद्ध ग्रंथ, सभी में योग की शिक्षा बहुत प्राचीन समय से, हजारों वर्षों से दी जा रही है। आज का यह इंटरनेशनल योगा डे कि जो विश्व में एक योगा विश्व गुरु के रूप में बन करके उभरा है, तो उसमें जैन भगवान महावीर स्वामी और जैन श्वेतांबर तेरापंथ धर्म संघ के हम शिष्य मुनि पुलकित कुमार जी यहाँ पर इस योगा डे के कार्यक्रम में उपस्थित हुए। तो प्रेस्टीज के हमारे सभी कार्यकर्ता वे भी हमारे उस योग कार्यक्रम के साथ जुड़ करके गर्व का अनुभव कर रहे हैं। हमारे उत्तम चंद जी गन्ना वे भी योग ट्रेनर के रूप में यहाँ पर सेवाएं दे रहे हैं। और आज यह करे योग रहे निरोग, करे योग रहे निरोग, तो इस सूत्र के माध्यम से हम पूरे विश्व में अपनी एक अलग छाप बनाएंगे। इन्हीं शुभ भावना के साथ ओम अरहम, ओम शांति, ओम शांति, ओम।
ಅಂತಾರಾಷ್ಟ್ರೀಯ ಯೋಗ ದಿವಸದ ದಿನ ಮತ್ತು 21-6-2025ಕ್ಕೆ ಇವತ್ತು ನಮ್ಮ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿವಸದ ನಾವು ಆಚರಣೆ ಮಾಡಿದ್ದೀವಿ. ಇವತ್ತು ನಮ್ಮ ವೇದಿಕೆ ಮೇಲೆ Advocate Purushottam sir, judge, principal of Rajasthan Goswamiji ಮತ್ತು ನಮ್ಮ ಅಪಾರ್ಟ್ಮೆಂಟ್ ಅಧ್ಯಕ್ಷರು ಉದಯ್ ಶೆಟ್ಟಿಜಿ ಎಲ್ಲ ವೇದಿಕೆ ಮೇಲೆ ಬಂದು ನಮ್ಮ ಈ ಯೋಗಕ್ಕೆ ಕಾರ್ಯಕ್ರಮಕ್ಕೆ, ಪ್ರೋಗ್ರಾಮ್ಗೆ ವಂಚಿಸಿದ್ದಾರೆ. ನಾನು ಅವ್ರನ್ನ ತುಂಬ ಧನ್ಯವಾದ ಮಾಡ್ತೀನಿ. ಓಂ ಅರ್ಹಂ.
ಇವತ್ತು ಯೋಗ ದಿವಸದ ಶುಭಾಶಯಗಳೆಲ್ಲರಿಗೂ ತಿಳಿಸ್ತಾ, ನಮ್ಮ ಪ್ರೆಸ್ಟೇಜ್ ವೆಸ್ಟ್ವುಡ್ನಲ್ಲಿ ಸುಮಾರು ಒಂದು 200ಕ್ಕೂ ಹೆಚ್ಚು ಜನ ನಮ್ಮ ರೆಸಿಡೆನ್ಸ್ ಎಲ್ಲ ಸೇರಿದ್ರು. ಇವತ್ತು ನಮ್ಮ ಇವರು ನಮ್ಮ ಉತ್ತಮ್ ಜಿಗನ್ನ ಮತ್ತು ಪಾರುಲ್ಜಿ ಹಾಗೂ ನಮ್ಮೆಲ್ಲರ ನಮ್ಮ ಅಸೋಸಿಯೇಷನ್ ಪ್ರೆಸ್ಟೇಜ್ ವೆಸ್ಟ್ವುಡ್ ಅಸೋಸಿಯೇಷನ್ ಇವತ್ತೆಲ್ಲ ಸೇರಿಸಿ ಕಾರ್ಯಕ್ರಮವನ್ನು ಮಾಡ್ತು. ಯೋಗ ದೇಹಕ್ಕೆ ಭಾಳ ಒಳ್ಳೆಯದನ್ನು ವಿಚಾರಗಳು ಪ್ರತಿಯೊಬ್ಬರಿಗೂ ಗೊತ್ತು. ಯೋಗ ಅಂತಾರಾಷ್ಟ್ರೀಯ ದಿನ ಇವತ್ತು. ಯೋಗನ ನಮ್ಮ ಸಾಧು ಸಂತರುಗಳು ಹಿಂದೆ ಇದನ್ನೆಲ್ಲ ನಮ್ಮ ದೇಶ ವಿದೇಶಗಳೆಲ್ಲ ಮಾಡಿಕೊಂಡು ಬಂಥದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇವತ್ತು ನಮ್ಮ ಪ್ರೆಸ್ಟೀಜಲ್ಲಿ ಇದು 4ನೇ ವರ್ಷ ನಾವು ಈ ಒಂದು ಆಚರಣೆ ಮಾಡ್ತಾ ಇದ್ದೇವೆ. ಮೋದಿಜಿಯವರು ಯಾವತ್ತು ಈ ಒಂದು ದಿನನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಮಾಡಿದರು, ಅವತ್ತಿಂದ ನಮ್ಮ ಭಾರತದಲ್ಲೂ ಇದು ಜಾಗೃತವಾಗಿದೆ. ಭಾಳ ಚೆನ್ನಾಗಿ ಎಲ್ಲ ಕಡೆ ಅದ್ಭುತವಾಗಿ ಈ ಒಂದು ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲರಿಗೂ ಧನ್ಯವಾದಗಳನ್ನ ಇವತ್ತು ಸೇರ್ತಾ ಇದ್ದೇವೆ. ಸೇರ್ತಾ ಇದ್ದವ್ರಿಗೆಲ್ಲ ಧನ್ಯವಾದಗಳು. ಆಗ ದೇಹ ಮತ್ತು ಮನಸ್ಸು ಎರಡನ್ನೂ ಸೇರಿಸುವಂಥ ಒಂದೇ ಒಂದು ಇದಂದರೆ ಯೋಗ. ಅದಕ್ಕೋಸ್ಕರ ಎಲ್ಲರನ್ನು ಯೋಗವನ್ನು ಮಾಡಿ ಎಲ್ಲರೂ ಅವರವರ ಆರೋಗ್ಯವನ್ನು ಚೆನ್ನಾಗಿಟ್ಟಿರಿ, ಡಾಕ್ಟ್ರನ್ನು ದೂರ ಇರಿಸಿ ಅಂತ ಹೇಳ್ಕೊಂಡು ಎರಡು ಮಾತನ್ನು. ನಮಸ್ಕಾರ, ಧನ್ಯವಾದಗಳು. Thank you.
ದಿನಾಚರಣೆಯ ಮಹತ್ವ ಏನಂತ ನನ್ನ ಜೀವನದ ಅನುಭವ ನಾನು ಹೇಳ್ಬೋದು. ನಾನು ಪ್ರೈಮರಿ ಸ್ಕೂಲಿಂದ ಯೋಗ ಮಾಡ್ತಾಯಿದ್ದೆ. ಕಾರಣಾಂತರಗಳಿಂದ ಯೋಗ ನಿಲ್ಲಿಸಿದೆ ಹೈಸ್ಕೂಲು ಕಾಲೇಜೆಲ್ಲ ಬಂದ ಮೇಲೆ. ವಕೀಲನಾಗಿ ನನ್ನ ವೃತ್ತಿ ಶುರು ಮಾಡಿ ಮೊದಲ ಒಂದು 10-15 ವರ್ಷ ಭಾಳ ನಾವು ಬ್ಯುಸಿ, ಎಲ್ಲ ಡೆವಲಪಿಂಗ್ ಸ್ಟೇಜ್ ಇರೋದ್ರಿಂದ ಆವಾಗಲೂ ಕೂಡ ಯೋಗ ಮಾಡಲಿಲ್ಲ. ನನಗೆ ಸ್ಲೋಲಿ ಈ ಕೆಲಸದ ಒತ್ತಡದಿಂದ ಮೈಗ್ರೇನ್ ಶುರುವಾಗಿತ್ತು. ಆಮೇಲೆ ಅತ್ಯಂತ ವಿಪರೀತವಾದ ಗ್ಯಾಸ್ಟ್ರೈಟಿಸ್ ಎಲ್ಲ ಶುರುವಾಯಿತು. ಆಮೇಲೆ ವೈದ್ಯರೇ ಸಲಹೆಯಂತೆ ಇದಕ್ಕೆಲ್ಲ ಮೆಡಿಸಿನಿಂದ ಕಡಿಮೆ ಆಗೋದಿಲ್ಲ, ನೀವು ಒಂದು ಯೋಗ ಮಾಡಿ ಅಂತ ನನಗೆ ನ್ಯೂರಾಲಜಿಸ್ಟ್ ಹೇಳಿದ್ರು. ಅದಾದಮೇಲೆ ನಾನು ಯೋಗ ಶುರು ಮಾಡಿದೆ. ನನಗೆ ಈಗ ಈ ಮೈಗ್ರೇನ್ ಆಗಲಿ, ತಲೆನೋವು ಅನ್ನೋದಾಗಲಿ, ಅದನ್ನು ಸಂಪೂರ್ಣವಾಗಿ ಯಾವುದೇ ಮೆಡಿಸಿನ್ ಇಲ್ಲದೆ ಯೋಗದಿಂದ ನನಗೆ ಸಂಪೂರ್ಣ ವಾಸಿಯಾಗಿದೆ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ನಾವೆಲ್ಲ ವೆಸ್ಟರ್ನ್ ಎಲ್ಲನೂ ಈ ಜಿಮ್ ಎಲ್ಲನೂ ಈಗ ಮಕ್ಕಳೆಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ, ಮೈಂಡ್ ಫುಲ್ನೆಸ್ ಮತ್ತು ನಿಮಗೆ ಸಂಪೂರ್ಣ ಆರೋಗ್ಯ ಬೇಕು ಅಂದರೆ ಯೋಗದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ನಾನು ನನ್ನ ಜೀವನದ ಅನುಭವದಿಂದ ನಾನು ತಿಳ್ಕೊಂಡಿದ್ದೇನೆ. ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು.